ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಎದ್ದು ಸ್ನಾನ ಗೀನ ಮುಗಿಸ್ಕೊಂಡು ಎಲ್ಲ ರಂಗೋಲಿ ಎಲ್ಲ ಹಾಕಿ ಹೊಸ್ತಿಲು ಪೂಜೆ ಮಾಡಿ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ದೇವರಿಗೆ ದೀಪ ಹಚ್ಚಿದೆ. ದೇವರಿಗೆ ದೀಪ ಹಚ್ಚಿದ ಉದ್ಬತ್ತಿನ ಬೆಳಗ್ತಾ ಇದ್ದೀನಿ. ಇವಾಗ ಪೂಜೆನ ಮುಗೀತು. ಇನ್ನು ಏನಂತಂದರೆ ಬ್ರೇಕ್ಫಾಸ್ಟ್ಗೆ ಅಂತ ಇವತ್ತು ಉಪ್ಪಿಟ್ಟು ಮಾಡಿದ್ದೆ, ದಪ್ಪ ರವದ್ದು ಉಪ್ಪಿಟ್ಟು. ಏನಂತಂದರೆ ಉಪ್ಪಿಟ್ಟನ್ನು ಕೂಡ ಮಾಡಿಕೊಂಡು ಉಪ್ಪಿಟ್ಟನ್ನು ತಿಂದು ಇವಾಗ ಏನಂತಂದರೆ ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ. ಹೊರಗಡೆ ಎಲ್ಲಿತ್ತಂದರೆ ಇಲ್ಲಿ ಸ್ಮಾರ್ಟ್ ಬಜಾರ್ ಅಂತ ಇದೆ, ಇಲ್ಲಿ ಶಾಪಿಂಗ್ ಅಂತ ಹೋಗಿದ್ವಿ.
ಇಲ್ಲಿ ಸ್ಮಾರ್ಟ್ ಬಜಾರ್ದಲ್ಲಂತೂ ತುಂಬ ಏನಂತಂದರೆ ನಮಗೇನು ಬೇಕಲ್ಲ ಎಲ್ಲ ಮಟೀರಿಯಲ್ಸ್ ಸಿಗ್ತವೆ. ಪ್ರತಿಯೊಂದು ಏನಂತಂದರೆ ಇಲ್ಲೇ ನಾವೆಲ್ಲ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಯಾವುದು ವೆಜಿಟೇಬಲ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಆಮೇಲೆ ಸ್ವಲ್ಪ ಏನಾದರೂ ಕೂಲ್ ಡ್ರಿಂಕ್ಸ್ ಇರ್ಬೋದು, ಇವೆಲ್ಲನೂ ಏನಂತಂದರೆ ಈ ಒಂದೇ ಕಡೆ ಈ ಸ್ಮಾರ್ಟ್ ಬಜಾರ್ದಲ್ಲೆಲ್ಲ ತೊಗೊಂಡು ಹೋಗ್ಬೋದು. ಇವಾಗ ನೋಡಿ,
ನಮ್ಮ ಚಿನ್ನಂತೂ ಕೂಲ್ ಡ್ರಿಂಕ್ಸ್ ಇಟ್ಕೊಂಡು ಆ ಕಡೆ ಈ ಕಡೆ ಓಡ್ತಾ ಇದ್ದನು. ಅವನಿಗಂತೂ ತುಂಬ ಖುಷಿಯಾಗಿತ್ತು ಇಲ್ಲಿ ಬಂದು. ತುಂಬ ಓಡಾಡಲಿಕ್ಕೆ ಪ್ಲೇಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಆಮೇಲೆ ಮಟೀರಿಯಲ್ಸ್ ಇಲ್ತಾ ಇದೆ ಇಲ್ಲಿ. ಮತ್ತೆ ಏನಂತಂದರೆ ಇಲ್ಲೆಲ್ಲ ಕಿಚನ್ ಮಟೀರಿಯಲ್ಸು, ಅಂದರೆ ಎಲ್ಲ ಥರ ಪಾತ್ರೆಗಳು ವೆರಿ ಸ್ಟ್ಯಾಂಡರ್ಡ್ ಇವೆ. ನಮಗಂತೂ ಇಲ್ಲಿ ತುಂಬ ಇಷ್ಟ ಆಯಿತು ಪಾತ್ರೆಗಳೆಲ್ಲ. ಆಮೇಲೆ ಮತ್ತೆ ಬೇರೆ ಬೇರೆ ಮಟೀರಿಯಲ್ಸು ಎಲ್ಲ ಸಿಕ್ತು ಇಲ್ಲಿ. ನಾವು ಒಂದಿಷ್ಟು ಪಾತ್ರೆ ತೊಗೊಂಡ್ವಿ. ಈ ಥರ ಚಂಬು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂದ ಕೂಡಲೇ ಈ ಥರ ಇರುವಂಥ ಒಂದು ನಾಲ್ಕು ಚಂಬುಗಳನ್ನ ತೊಗೊಂಡ್ವಿ. ಇವು ಎಷ್ಟಂತಂದರೆ ಟೂ ಸೆವೆಂಟಿ ಫೈವ್ಗೆ ಎರಡು. ಆಮೇಲೆ ಒಂದು ಕಡಾಯಿ, ಇದು ಫೋರ್ ನೈಂಟಿ ನೈನ್ಗೆ. ಅದೇ ರೀತಿಯಾಗಿ ಒಂದಿಷ್ಟು ಡ್ರೆಸ್ಸನ್ನು ತೊಗೊಂಡ್ವಿದ್ವಿ, ಡ್ರೆಸ್ ತೊಗೊಂಡ್ವಿ. ಈ ಥರ ಆಗಿತ್ತು ಇವತ್ತಿನ ಶಾಪಿಂಗು. ಇವಾಗ ಮನೆಗೆ ಹೋಗ್ತಾ ಇದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.